ನೋಡಿ, ಇದು ವಿಶೇಷವಾದ ಅವಲಕ್ಕಿ ದೋಸೆ. ತುಂಬ ಜನ ಅವಲಕ್ಕಿ ದೋಸೆ ಮಾಡ್ತಾರೆ, ಆದರೆ ಇದು ನನಗೆ ಹಿಡಿಸ್ತು, ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಕೂಡ ತಿಂದು ನೋಡಿ ಹೇಗಿದೆ ಅಂತ ಹೇಳಿ. ನೋಡಿ, ಈ ಲೋಟದಲ್ಲಿ ನಾನು ಇದರಲ್ಲಿ 4 ಹಿಂಡಿ ಅಕ್ಕಿ ಹಾಕ್ಕೊಂಡಿದ್ದೀನಿ, 1 ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಚಮಚ ಅಷ್ಟು ಮೆಂತ್ಯ ಹಾಕ್ಕೊಳ್ತೀನಿ ಮತ್ತು 2 ಚಮಚ ಅಷ್ಟು ಉದ್ದಿನಬೇಳೆ ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ತೊಳೆದು ಇಟ್ಕೊಳ್ಳೋಣ. ಈಗ ಅಕ್ಕಿ ತೊಳೆದಾಗಿದೆ, ಮೆಂತ್ಯ ಇರೋದು, ಇದು ಅವಲಕ್ಕಿನೂ ತೊಳೆದಾಗಿದೆ. ಇದಕ್ಕೆ ನೀರು ಬದಲು ಮೊಸರನ್ನ ಹಾಕ್ಕೊಳ್ಳೋಣ. ಮೊಸರನ್ನ ಹಾಕ್ಕೊಂಡು ಇದಕ್ಕೆ ನೆನೆಯುವಷ್ಟು, ಅವಲಕ್ಕಿ ನೆನೆಯುವಷ್ಟು ಮೊಸರು ಹಾಕ್ಕೊಂಡ್ರೆ ಸಾಕು. ಇದನ್ನು ನೆನೆಯೋಕೆ ಬಿಟ್ಬಿಡೋಣ. ಮಾಮೂಲಿ ಸಂಜೆ ರುಬ್ಬಿ ಬೆಳಗ್ಗೆ ಮಾಡೋದು. ಇವಾಗ ಇದು ನೆಂದಿದೆ. 2 ಒಬ್ಬೆಗೆ 2 ಅರ್ಧ ಅರ್ಧ ಹಾಕ್ಕೊಳ್ತೀನಿ. ಸ್ವಲ್ಪ ನೀರು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ 2 ಒಬ್ಬೆನೂ ರುಬ್ಬಿದ್ದಾಗಿದೆ. ಎಲ್ಲ ಬೆರೆಸಿ 2 ಪಾತ್ರೆಗೆ ಹಾಕಿ ಬೆಳಗ್ಗೆವರೆಗೂ ಇಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ, ಚೆನ್ನಾಗಿ ಗೂಡು ಗೂಡು ಕೂಡ ಬಿಟ್ಟಿದೆ. ಈಗ ಹೆಂಚು ಕಾದಿದೆ. ಇದನ್ನು ಹೀಗೆ ದಪ್ಪಕ್ಕೂ ಹುಯ್ಬೋದು. ಇವಾಗ ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ. ಇನ್ನೊಂದು ದಪ್ಪಕ್ಕೂ ಕೂಡ ಹುಯ್ದು ತೋರಿಸ್ತೀನಿ. ಮೇಲೆ ಎಣ್ಣೆ ಹಾಕಿ ಮಾಮೂಲಾಗಿ ಮುಚ್ಚಿಸ್ಬಿಡೋಣ. ನೋಡಿ, ಎಷ್ಟು ಗೂಡು ಗೂಡು ಕಾಣಿಸ್ತಿದೆ ಅಂತ. ನಾನು ಬೇರೆ ಬೇರೆ ಥರ ಅವಲಕ್ಕಿ ದೋಸೆ ಮಾಡಿದ್ದೀನಿ, ಆದರೆ ನನಗೆ ಇದು ಇಷ್ಟ ಆಯಿತು, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಈ ಥರ ದಪ್ಪಕ್ಕೆ ಹುಯ್ದಿದ್ದೀನಿ. ನೋಡಿ, ಇಷ್ಟ ಆಗಿದೆ, ಈಗ ಚೆನ್ನಾಗಿದೆ. ಹೀಗೂ ಮಾಡ್ಬೋದು. ನೋಡಿ, ಈ ಥರ ಸ್ಟಿಫಾಗಿ ಕೂಡ ಮಾಡ್ಕೋಬಹುದು. ನೋಡಿ, ಇದೇ ಹಿಟ್ಟಿಂದು ಮಾರನೇ ದಿವಸಕ್ಕೆ ಹುಳಿ ಆದಮೇಲೆ ಈರುಳ್ಳಿ ದೋಸೆ ಹುಯ್ದಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ತುಂಬ ಮೃದುವಾಗಿ ಬಂದಿದೆ. ಈ ಥರ ಎರಡು ಥರನೂ ಉಪಯೋಗಿಸ್ಕೋಬಹುದು. ದಪ್ಪಕ್ಕೆ ಹುಯ್ಬೋದು, ಉಜ್ಜಿ ಹುಯ್ಬೋದು, ಈ ಥರ ಈರುಳ್ಳಿ ದೋಸೆ ಮಾಡ್ಬೋದು.